SN ನಾರಾಯಣಸ್ವಾಮಣ್ಣವರೇ, ಸಂಘಟನೆ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ. ಎಷ್ಟು ಸಂಘಟನೆಗಳನ್ನು ಮಾಡಿದ್ದೀರಾ, ಎಷ್ಟು ಹೋರಾಟಗಳನ್ನು ಮಾಡಿದ್ದೀರಾ ಸಮಾಜದಲ್ಲಿ, ಸ್ವಲ್ಪ ವಿವರವಾಗಿ ಹೇಳಿದ್ರೆ ಪತ್ರಿಕಾ ಹೇಳಿಕೆ ಮುಖಾಂತರ ನಾನು ಸ್ವಾಗತಿಸ್ತೀನಿ. ನೀವಿವತ್ತು ಯಾವ ಪಕ್ಷ ಅಂಬೇಡ್ಕರ್ಗೆ ಮೋಸ ಮಾಡಿ ಅವರನ್ನು ಎಲೆಕ್ಷನ್ನಲ್ಲಿ ನಿಲ್ಲಿಸಿ ಅವರೇ ಸೋಲಿಸಿ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥ ಪಕ್ಷದಲ್ಲಿ ಇದ್ಕೊಂಡು ನೀವು ಇವತ್ತು ನಮಗೆ ಎಲ್ರಿಗೂ ಬುದ್ಧಿ ಹೇಳೋ ಮಟ್ಟದಲ್ಲಿ ನೀವು ಮಾತಾಡ್ತೀರ ನೀವು. ಅಂಬೇಡ್ಕರ್ ಸಮತಾದಳ ಸಂಘಟನೆಯ ರಾಜ್ಯಾಧ್ಯಕ್ಷ ಅಂತ ನಾನು sanda muniswamy ಅಂತ ನನ್ನ ಹೆಸರು. ಅಂಬೇಡ್ಕರ್ ಸಮತಾದಳ ಸಂಘಟನೆಯ ರಾಜ್ಯಾಧ್ಯಕ್ಷ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಮುಖ್ಯವಾದ ವಿಚಾರ ಏನೆಂದರೆ, ಮೊನ್ನೆ ಒಂದು 3-4 ದಿವಸದ ಹಿಂದೆ bangarpet MLA ಆದಂಥ SN ನಾರಾಯಣಸ್ವಾಮಿ ಅವರು ಬೋವಿ ಜನಾಂಗದ ಬಗ್ಗೆ ಒಂದು ಕೀಳು ಮಟ್ಟದ ಭಾಷೆಯನ್ನು ಬಳಸಿದ್ದಾರೆ. ಬೋವಿ ಜನಾಂಗವನ್ನು ಒಂದು ಕೀಳು ಮಟ್ಟದ ಜಾತಿ ಅಂತ ಬೈದಿದ್ದಾರೆ. ಅವರು ಮೀಸಲಾತಿಗೋಸ್ಕರ ಇದರಲ್ಲಿದ್ದಾರೆ, ಬೇರೆ ಅವರು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಅವ್ರಿಗೇನು ಗೊತ್ತಿಲ್ಲ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳಂದರೆ ಅವ್ರಿಗೇನೂ ಗೊತ್ತಿಲ್ಲ. ಅಂಬೇಡ್ಕರ್ ಫೋಟೋ ಇಡೋದಿಲ್ಲ ಅವ್ರ ಮನೆಗಳಲ್ಲಿ, ಅವ್ರ ಕಾಲೋನಿಗಳಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂಯನ್ನು ಇಡೋದಿಲ್ಲ ಅಂತ ಹೇಳಿದ್ದಾರೆ. ನಾನು SN ನಾರಾಯಣಸ್ವಾಮಿ ಅವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. SN ನಾರಾಯಣಸ್ವಾಮಿ ಅಣ್ಣವರೇ, ನೀವು ಈ ದಿನ MP ಎಲೆಕ್ಷನ್ನಲ್ಲಿ ಮಾತ್ರ ಈ ಬೋವಿ ಜನಾಂಗದ ಬಗ್ಗೆ ಜ್ಞಾಪಕ ಬಂದಿದೆಯಾ ನಿಮಗೆ? ನೀವು 2 ಸಲ MLA ಆಗಿದ್ದಾಗ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬೋವಿ ಜನಾಂಗ ನಿಮಗೆ ಓಟ್ ಹಾಕಿಲ್ವಾ? ಬೋವಿ ಜನಾಂಗ ನಿಮಗೆ ಒಂದು ಓಟ್ ಕೂಡ ಹಾಕಿಲ್ವಾ? ಇವತ್ತು ಬೋವಿ ಜನಾಂಗ ಅಂಬೇಡ್ಕರ್ ಬಗ್ಗೆ ಫೋಟೋ ಇಡೋದಿಲ್ಲ, ಅಂಬೇಡ್ಕರ್ನ ಸ್ಟ್ಯಾಚ್ಯೂ ಇಡೋದಿಲ್ಲ ಅವ್ರ ಕಾಲೋನಿಗಳಲ್ಲಿ. ಅವರು ಓನ್ಲಿ ಮೀಸಲಾತಿಗೋಸ್ಕರ, ಅವರ ಹಕ್ಕುಗಳಿಗೂ SC ಕೋಟಾಗೋಸ್ಕರ ಇರೋದು ಅದೇ ರೀತಿ ಅಂತ ಮಾತಾಡಿದ್ದೀರಾ. ಇವತ್ತು ಎಲ್ಲ ಸಂಘಟನೆಗಳ ಲೀಡರ್ಸ್ಗಳೆಲ್ಲ ಸೇರಿಸ್ಕೊಂಡು ಮಾತಾಡಿದ್ದೀರಾ. ಆದರೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಒಂದಾನೊಂದು ಕಾಲದಲ್ಲಿ ಒಂದು ಟೈಮಲ್ಲಿ ನೀವು ಎಲ್ಲ ಸಂಘಟನೆಗಳ ಲೀಡರ್ಗಳನ್ನು ರೋಲ್ ಕಾಲ್ಗಳನ್ನು ಕರೆದಿರೋ ವಿಚಾರ ದಾಖಲಾತಿ ಸಮೇತ ನಮ್ಮ ಹತ್ರ ಇದೆ. ರೋಲ್ ಕಾಲ್ಗಳು ಅಂತ ಕರೆದಿದ್ದೀರಿ ನೀವು, ಅದು ಮರ್ತಿದ್ದೀರಿ ಈಗ. ಅದು ಮರೆತು ಬಿಟ್ಟೀಗ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ರಾಜಕೀಯ ಭವಿಷ್ಯತ್ತಿಗೋಸ್ಕರ ಎಡ ಬಲ ಅಂತ ಇವು ಇಂಗಿಸ್ಬಿಟ್ಟು ಈಗ ಬಲಗೈ ಜನಾಂಗದ ಬಗ್ಗೆ 8 ಕ್ಷೇತ್ರಗಳಲ್ಲೂ ನಾನು ನಿಮ್ಮ ಮುಂದೆ ಇರ್ತೀನಿ, ನಿಮ್ಮನ್ನ ಅವು ಎಂಟು ಕ್ಷೇತ್ರಗಳಲ್ಲಿ ಬಲಗೈ ಜನಾಂಗದ ಪರವಾಗಿ ನಾನು ನಾಯಕತ್ವ ವಹಿಸ್ತೀನಿ ಅಂತ ಘಂಟಾಘೋಷವಾಗಿ ಹೇಳ್ತೀರಿ ನೀವು. ಬಲಗೈ ಜನಾಂಗ ಒಂದು ಮಾತ್ರ ನಿಮ್ಗೆ ಓಟ್ ಹಾಕಿದ್ರೆ ನೀವು ಗೆಲ್ತೀರಾ? ಎರಡು ಸಲದಿಂದ ಬಲಗೈ ಜನಾಂಗವನ್ನು ಮಾತ್ರ ಮುಂದಿಟ್ಕೊಂಡು ಆ ಊರು ಹಾಕಿರ್ತಕ್ಕಂಥ ಓಟುಗಳಿಂದ ನೀವು ಈಗ ಎರಡನೇ ಸಲ MLA ಆಗಿದ್ದೀರಾ? ನನ್ನ ಅವ್ರಿಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ. ಯಾವುದೇ ಒಂದು ಜನಾಂಗವನ್ನು ಕೀಳಾಗಿ ಮಾತಾಡೋದಾಗಲಿ, ಒಂಥರ ಕೇರ್ಲೆಸ್ ಆಗಿ ಮಾತಾಡೋದಾಗಲಿ, ಇದು ಒಬ್ಬ ಸಭ್ಯ ಸಮಾಜದ ಜನತೆಗೆ ಒಳ್ಳೇದಲ್ಲ. ಎರಡು ಸಲ MLA ಆಗಿರ್ತಕ್ಕಂಥ ನೀವು, ವಿದ್ಯಾವಂತರಾಗಿರ್ತಕ್ಕಂಥ ನೀವು ಈ ರೀತಿ ಭಾಷೆ ಬಳಸೋದು, ಬೋವಿ ಜನಾಂಗ ಯಾವ ಇದಕ್ಕೂ ಓನ್ಲಿ ಮೀಸಲಾತಿಗೋಸ್ಕರ ಅವ್ರು ನಮ್ಮಲ್ಲಿರೋದು, ಅವರಿಂದ ನಮ್ಗೆ ಯಾವುದು ಉಪಯೋಗ ಇಲ್ಲ ಅಂತ ಮಾತಾಡಿದ್ದೀರಿ ನಿಮ್ಮನ್ನೇ. ಆದರೆ ಅವರು ಬೋವಿ ಜನಾಂಗದ ಒಂದು ಓಟು ಕೂಡ ನಿಮ್ಗೆ ಇದಿಲ್ವಾ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, bangarpet ಕಾನ್ಸ್ಟಿಟ್ಯೂನ್ಸಿಲಿ? ಇದಕ್ಕೆ ನೀವು ಆನ್ಸರ್ ಕೊಡ್ಬೇಕು ನಮಗೆ. ಈ ದಿನ ಎಡಗೈ ಜನಾಂಗ, ಬಲಗೈ ಜನಾಂಗ ಅಂತ ಹೇಳಿ ನೀವು ಅದನ್ನು ಮುಂದಾಳತ್ವ 8 ಕ್ಷೇತ್ರದಲ್ಲಿ ವಹಿಸ್ತೀನಿ ನಾನು ಅಂತ ಇವತ್ತು ಘಂಟಾಘೋಷವಾಗಿ ಹೇಳ್ತೀರಾ. ಇಷ್ಟು ದಿನ ಏನಾಗಿತ್ತು ಈ ನಿಮ್ಮ ಬಲಗೈ ಜನಾಂಗದ ಜಾತಿ ಪ್ರೇಮ? ಇಷ್ಟು ದಿನ ಎಲ್ಲೋಗಿತ್ತು ಈ ಜಾತಿ ಪ್ರೇಮ? ಈಗ ಎಲೆಕ್ಷನ್ ಬಂದಾಗ ಮಾತ್ರ ಬೋವಿಸ್ ಸರಿ ಇಲ್ಲ, ಬೋವಿಸು ಅಂಬೇಡ್ಕರ್ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ, ಅವರು ಕಾಲೋನಿಗಳಲ್ಲಿ ಅಂಬೇಡ್ಕರ್ ಫೋಟೋ ಇಡೋದಿಲ್ಲ, ಸ್ಟ್ಯಾಚ್ಯೂ ಇಡೋದಿಲ್ಲ ಅಂತ ಕೇರ್ಲೆಸ್ ಆಗಿ ಮಾತಾಡ್ತೀರಿ ನೀವು. ಅವ್ರ ಸಪೋರ್ಟ್ ನಿಮ್ಗೆ ಇಲ್ವಾ? ಅವ್ರ ನಾಯಕರು ನಿಮ್ಮ ಹತ್ರ ಯಾರು ಇಲ್ವಾ? ಈ ರೀತಿ ಒಬ್ಬ ಸಮಾಜದ ಶಾಸಕನಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂಥ ನೀವು ಈ ರೀತಿ ಒಂದು ಬೋವಿ ಜನಾಂಗದ ವಿರುದ್ಧ ಮಾತಾಡಿರೋದು ನಮ್ಮ ಸಂಘಟನೆ ಇದನ್ನು ಖಂಡಿಸುತ್ತೆ. ಇದು ಕಡಾಖಂಡಿತವಾಗಿ ನಾನು ಇದನ್ನು ಖಂಡಿಸ್ತೀನಿ. ನಮ್ಮ ಸಂಘಟನೆ ಯಾವತ್ತೂ ಒಂದು ಜಾತಿ ಪರ ಇಲ್ಲ. ನಮ್ಮ ಸಂಘಟನೆಯಲ್ಲಿ ಎಲ್ಲ ಜಾತಿ ಬಡವರಿದ್ದಾರೆ, ಎಲ್ಲ ಜಾತಿ ಇವರಿದ್ದಾರೆ, ನಾಯಕರಿದ್ದಾರೆ. ನಮ್ಮ ಸಂಘಟನೆ ಯಾವತ್ತೂ ಒಂದು ಜಾತಿ ಪರವಾಗಿ ಮಾತಾಡೋದನ್ನು ಮಾತ್ರ ಯಾವತ್ತೂ ವಿರೋಧಿಸುತ್ತೆ, ಖಂಡಿಸುತ್ತೆ. ಅದಕ್ಕೆ ನಾನು ಅವ್ರಿಗೊಂದು ಕಿವಿ ಮಾತು ಹೇಳೋಕ್ಕೆ ಬಯಸ್ತೀನಿ ಮಿತ್ರರೇ. ಏನಂತ ಹೇಳಿದ್ರೆ, ಇವತ್ತಿಂದ ಯಾವುದೇ ಒಂದು ಜನಾಂಗದ ವಿರುದ್ಧವಾಗಲಿ, ವಿಶೇಷವಾಗಿ ಬೋವಿ ಜನಾಂಗದ ವಿರುದ್ಧವಾಗಲಿ ಮಾತಾಡೋದು ಬಿಡಿ. ಯಾಕಂದರೆ ನಿಮ್ಗೆ ಇನ್ನೂ ಒಳ್ಳೆಯ ಭವಿಷ್ಯ ಇದೆ, ವಯಸ್ಸು ಇದೆ, ಭವಿಷ್ಯನೂ ಇದೆ. ಆದರೆ ಈ ಇಂಥ ಎಲೆಕ್ಷನ್ ಸಂದರ್ಭಗಳಲ್ಲಿ ಒಂದು ಜಾತಿಯನ್ನು ಕೀಳಾಗಿ ನೋಡೋದು, ಇನ್ನೊಂದು ಜಾತಿಯನ್ನು ಮೇಲಕ್ಕೆತ್ತೋದು, ಇದೆಲ್ಲ ಒಳ್ಳೇದಲ್ಲ, ಸಮಾಜಕ್ಕೆ ಒಳ್ಳೇದಲ್ಲ. ಬುದ್ಧಿವಂತರು ನೀವು, ವಿದ್ಯಾವಂತರು ನೀವು. ನಾನು ಇವತ್ತು ಸಮಾಜದಲ್ಲಿ ವಿದ್ಯಾವಂತರಿಗೆ ಒಂದು ಮಾತನ್ನು, ಒಂದು ಪ್ರಶ್ನೆಯನ್ನು ಕೇಳೋಕೆ ಬಯಸ್ತೀನಿ. ವಿದ್ಯಾವಂತರೇ ಇಂದು ನಿಜವಾದ ಜಾತಿವಾದಿಗಳು ಅಂತ ಹೇಳೋಕೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ನೀವೇ ವಿದ್ಯಾವಂತರೇ ವಿಂಗಡಿಸ್ತಾ ಇರೋದು. ಎಡಾಲಂತೆ, ಬಲಾನಂತೆ, ಬೋವಿನಂತೆ, ಅವರು ಆ ಜಾತಿ ಅಂತೆ, ಈ ಜಾತಿ ಅಂತೆ ವಿಂಗಡಿಸ್ತಾ ಇರೋದು ವಿದ್ಯಾವಂತರೇ ನೀವು. ವಿದ್ಯಾವಂತ ಚುನಾಯಿತ ಪ್ರತಿನಿಧಿಗಳು ನೀವು. ವಿದ್ಯಾವಂತ ಚುನಾಯಿತ ಪ್ರತಿನಿಧಿಗಳಾಗಿದ್ದುಕೊಂಡು ನೀವು ಇವತ್ತು ಈ ರೀತಿ ಮಾತಾಡೋದು ಸಮಾಜಕ್ಕೆ ಒಳ್ಳೇದಲ್ಲ. ಮುಂದಿನ ಪೀಳಿಗೆಗೆ ನೀವು ಕೊಡ್ತಕ್ಕಂಥ ಸಂದೇಶ ಇದೇನಾ? ಜಾತಿ ಜಾತಿಗಳನ್ನು ವಿಂಗಡಣೆ ಮಾಡಿ ಒಂದು ಜಾತಿ ಪರವಾಗಿ ಕೀಳಾಗಿ ಮಾತಾಡೋದು, ಇನ್ನೊಂದು ಜಾತಿ ಪರವಾಗಿ ಮೇಲಾಗಿ ಮಾತಾಡೋದು, ಇದು ಮುಂದಿನ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗಲಿ, ಇನ್ನೊಂದು ನಿಮ್ಮ ಇದಕ್ಕಾಗಲಿ ಒಳ್ಳೇದಲ್ಲ ಅಂತ ನಾನು ನಿಮ್ಗೆ ಹೇಳೋಕೆ ಬಯಸ್ತೀನಿ. ಕಾರಣ ಏನಂತ ಹೇಳಿದ್ರೆ, ಒಂದು ಜಾತಿ ಓಟೇ ಹಾಕಿ ನೀವು ಗೆದ್ದಿದ್ದೀರಿ ಅಂತ ನೀವು ಇವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಡಿ, ನಾನು ನೀವು ಒಪ್ಕೊಳ್ತೀನಿ ಅದಕ್ಕೆ. ಇವತ್ತು ಬೋವಿಸ್ ಸರಿ ಇಲ್ಲ ಅಂತ ಹೇಳ್ತೀರಾ, ಹೆಂಗ್ ಸರಿ ಇಲ್ಲ ಬೋವಿಸ್, ಹೆಂಗ್ ಸರಿ ಇಲ್ಲ? ನಿಮಗೆ ಗೊತ್ತಾ ಅವರು ಅಂಬೇಡ್ಕರ್ ಫೋಟೋ ಇಟ್ಟಿಲ್ಲ ಅಂತ? ಇಲ್ಲ, ನನ್ನ ಸಂಘಟನೆಯಲ್ಲೇ ಎಷ್ಟೋ ಜನ ಬೋವಿಸಿದ್ದಾರೆ. ಅವರ ಮನೆಗಳೆಲ್ಲ ನನ್ನ ಎದುರುಗಡೆನೆ ಅಂಬೇಡ್ಕರ್ ಫೋಟೋ ಇಟ್ಟಿದ್ದಾರೆ. ಬನ್ನಿ, ನಾನು ತೋರಿಸ್ತೀನಿ ನಿಮಗೆ. ಎಕ್ಸಾಂಪಲ್ ಬೇಕಾದ್ರೆ ನಾನು ತೋರಿಸ್ತೀನಿ. ನನ್ನ ಸಂಘಟನೆಯಲ್ಲಿ ಅನೇಕ ಬೋವಿ ನಾಯಕರಿದ್ದಾರೆ, ನಮ್ಮ ಸಂಘಟನೆ ಪದಾಧಿಕಾರಿಗಳಿದ್ದಾರೆ, ತೋರಿಸ್ತೀನಿ ಬನ್ನಿ. ಅವ್ರ ಬಗ್ಗೆ ಇವತ್ತು ಕೀಳಾಗಿ ಮಾತಾಡಿರೋದು ನಂಗೆ ತುಂಬ ನೋವಾಗಿದೆ. ಕಾರಣ ಏನಂತ ಹೇಳಿದ್ರೆ, ನಾವು ಜಾತಿವಾದಿಗಳಲ್ಲ. ನಾನು ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ಅಲ್ಲಿ ಸಂಘಟನೆ ಲೀಡರ್ಗಳೆಲ್ಲ ಸೇರಿಸಿ ಇದು ಮಾಡಿದ್ದೀರಿ ನೀವು, ಆದರೆ ಸಂಘಟನೆ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ ಅಂತ ನಾನು ಹೇಳೋಕೆ ಬಯಸ್ತೀನಿ. SN ನಾರಾಯಣಸ್ವಾಮಣ್ಣವರೇ, ಸಂಘಟನೆ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ. ಎಷ್ಟು ಸಂಘಟನೆಗಳನ್ನು ಮಾಡಿದ್ದೀರಾ, ಎಷ್ಟು ಹೋರಾಟಗಳನ್ನು ಮಾಡಿದ್ದೀರಾ ಸಮಾಜದಲ್ಲಿ, ಸ್ವಲ್ಪ ವಿವರವಾಗಿ ಹೇಳಿದ್ರೆ ಪತ್ರಿಕಾ ಹೇಳಿಕೆ ಮುಖಾಂತರ ನಾನು ಸ್ವಾಗತಿಸ್ತೀನಿ. ಒಂದು ಸಂಘಟನೆನೂ ತಾವು ಮಾಡಿಲ್ಲ. ಒಂದು ಹೋರಾಟವನ್ನು ದಲಿತರ ಪರ ಯಾವುದಾದ್ರೂ ಒಂದು ಹೋರಾಟ ನಾನು ಮುಂದೆ ನಿಂತ್ಕೊಂಡು ಮುಂದಾಳತ್ವ ವಹಿಸಿ ಮಾಡಿದ್ದೀನಿ ಅಂತ ಹೇಳಿದ್ರೆ, ನೀವು ದಾಖಲೆ ತೋರಿಸಿಬಿಟ್ರೆ ನಾನು ಅವ್ರು ಏನು ಹೇಳಿದ್ರೆ ಅದನ್ನು ನಾನು ಒಪ್ಕೊಳ್ಳೋಕೆ ತಯಾರಿದ್ದೀನಿ ಇವತ್ತು. ಅದಕ್ಕೋಸ್ಕರ ಇನ್ನೂ ಒಂದು ಮಾತು ಹೇಳ್ತೀನಿ ನಿಮಗೆ. ನೀವಿವತ್ತು ಯಾವ ಪಕ್ಷ ಅಂಬೇಡ್ಕರ್ಗೆ ಮೋಸ ಮಾಡಿ ಅವರನ್ನು ಎಲೆಕ್ಷನ್ನಲ್ಲಿ ನಿಲ್ಲಿಸಿ ಅವರೇ ಸೋಲಿಸಿ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥ ಪಕ್ಷದಲ್ಲಿ ಇದ್ಕೊಂಡು ನೀವು ಇವತ್ತು ನಮಗೆ ಎಲ್ರಿಗೂ ಬುದ್ಧಿ ಹೇಳೋ ಮಟ್ಟದಲ್ಲಿ ನೀವು ಮಾತಾಡ್ತೀರ. ನೀವು ಯಾವ ಪಕ್ಷ ಅಂಬೇಡ್ಕರ್ಗೆ ಮೋಸ ಮಾಡ್ತು ಅಂತ ಗೊತ್ತು, ತಾವು ಚರಿತ್ರೆ ಗೊತ್ತಿದ್ದಿದ್ರೆ ಹೇಳ್ಬೋದು. 1951ರಲ್ಲಿ, 51, 52ರಲ್ಲಿ ಬಾಂಬೆ ಕ್ಷೇತ್ರದಿಂದ ಅಂಬೇಡ್ಕರ್ ಅವರು ನಿಂತಾಗ ಅದೇ ಕಾಂಗ್ರೆಸ್ ಪಕ್ಷದವರೇ ಹೀನಾಯವಾಗಿ ಸೋಲಿಸ್ತಾರೆ. ಒಬ್ಬ ಅವಿದ್ಯಾವಂತನ ನಿಲ್ಲಿಸಿ ಹೀನಾಯವಾಗಿ ಸೋಲಿಸ್ತಾರೆ. ಆವಾಗ ಅಂಬೇಡ್ಕರು ಎಷ್ಟು ನೋವು ತಿಂದಿರ್ಬೋದು ಅನ್ನೋದು ಈಗ ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಅಂಥ ಪಕ್ಷದಲ್ಲಿ ಇದ್ಕೊಂಡು ನೀವು ಇವತ್ತು ಬೇರೆಯವ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ ನಾರಾಯಣಸ್ವಾಮಣ್ಣವರೇ. ಅದು ಮೊದಲು ಬಿಡಿ.
ಅಂಬೇಡ್ಕರ್ಗೆ ಮೋಸ ಮಾಡಿದಂಥ ಪಕ್ಷದಲ್ಲಿ ನೀವಿರೋದು. ಅಂಬೇಡ್ಕರ್ ಸತ್ತಾಗ ಅವ್ರಿಗೆ ಮಣ್ಣು ಮಾಡೋಕ್ಕೆ ಸ್ಮಶಾನದಲ್ಲಿ ಇದು ಡೆಲ್ಲಿಯಲ್ಲಿ ಜಾಗ ಕೊಡಲಿಲ್ಲ. ಅಂಥ ಪಕ್ಷದಲ್ಲಿ ನೀವು ಇವಾಗ ಇದ್ದೀರಾ, ಎರಡು ಸಲ ಅಂಥ ಪಕ್ಷದಲ್ಲಿ ಗೆದ್ದಿದ್ದೀರಾ. ಇವಾಗ ಅಂಥ ಪಕ್ಷದಲ್ಲಿ ಇದ್ದುಕೊಂಡು ನೀವು ಬೇರೆಯವರಿಗೆ ಬುದ್ಧಿವಾದ ಹೇಳೋಕ್ಕೂ ಹೋಗ್ತೀರಾ. ಆದ್ದರಿಂದ ಇದನ್ನು ನೀವು ಮೊನ್ನೆ ಬೋವಿ ಜನಾಂಗದ ವಿರುದ್ಧ ಆಗಲಿ, ಇನ್ನೊಂದು ಜನಾಂಗದ ವಿರುದ್ಧವಾಗಲಿ ಮಾತಾಡಿರ್ತಕ್ಕಂಥ ವಿಚಾರ ಖಂಡನೀಯ. ಇದು ನಾವು ನಮ್ಮ ಸಂಘಟನೆ ಅಂಬೇಡ್ಕರ್ ಸಮತಾದಳ ಸಂಘಟನೆ ಖಂಡಿಸುತ್ತೆ. ಇನ್ನು ಮುಂದೆ ಈ ರೀತಿ ಮಾತಾಡಿದ್ರೆ ನಾವು ಬೇರೆ ಥರ ನಿಮಗೆ <coughs> ಪತ್ರಿಕಾ ಮುಖಾಂತರ ಉತ್ತರ ಕೊಡಬೇಕಾಗುತ್ತೆ ಅಂಥೇಳಿ ನಾನು ಇನ್ನೂ ಒಂದು ಮಾತು ಹೇಳ್ತೀನಿ. ಇವತ್ತು ನಮ್ಮ ಅಂಬೇಡ್ಕರ್ ಸಮತಾದಳ ಸಂಘಟನೆ ರಾಜ್ಯ ಶಾಖೆ ಆಗಲಿ, ಜಿಲ್ಲಾ ಶಾಖೆ ಆಗಲಿ, ತಾಲ್ಲೂಕು ಶಾಖೆ ಆಗಲಿ, ನಾವು NDA ಬೆಂಬಲಿತ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಿಗೆ ನಾವು ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಇಡೀ ಜಿಲ್ಲೆಯಾದ್ಯಂತ, ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಸಂಘಟನೆ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಮನವಿ ಮಾಡಿದ್ದೀನಿ. ನೋಡಿ, NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಸಹಾಯ ಮಾಡಿ ಅಂತ ಎಲ್ರಿಗೂ ಮನವಿ ಮಾಡಿದ್ದೀನಿ. ಡೆಫಿನೆಟ್ ನಮ್ಮ ಸಂಘಟನೆ ಅವರಿಗೆ ಯಾವ ಮುಂದೆ ನಿಂತು ಸಹಾಯ ಮಾಡುತ್ತೆ ಅಂತ ಈ ಮೂಲಕ, ಪತ್ರಿಕಾ ಮೂಲಕ ಕೂಡ ಹೇಳೋಕ್ಕೆ ಬಯಸ್ತೀನಿ. ರಿಕ್ವೆಸ್ಟ್ ಅಂದರೆ, ಒಂದು ಜನಾಂಗದ ವಿರುದ್ಧ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವಿದ್ಯಾವಂತರಾಗಿರ್ತಕ್ಕಂಥ ನೀವು ಒಂದು ಕ್ಯಾಸ್ಟ್ ಬಗ್ಗೆ, ಬೋವಿ ಜನಾಂಗದ ಬಗ್ಗೆ ಹೀನಾಯವಾಗಿ ಮಾತಾಡೋದು ಒಳ್ಳೇದಲ್ಲ. ಇದು ಕ್ಷಮೆ ಕೂಡ ಕೇಳಬೇಕು ಈ ವಿಚಾರದ ಬಗ್ಗೆ ಅಂತ ನಾನು ಅವ್ರಿಗೆ ಒಂದು ಇದು ಮಾಡ್ತೀನಿ, ಕೊಡ್ತೀನಿ ನಾನು. ಕ್ಷಮೆ ಕೇಳಬೇಕು ಅವರು ಅಂತ. ಯಾಕಂದರೆ ನೀವು ಆ ಜನಾಂಗ ನಿಮ್ಗೆ ಓಟೆ ಹಾಕಿಲ್ವಾ? ನಾನು ಪದೇ ಪದೇ ನಿಮಗೆ ಹೇಳೋಕೆ ಬಯಸ್ತೀನಿ. ಆ ಜನಾಂಗ ನಿಮ್ಗೆ ಓಟೆ ಹಾಕಿಲ್ವಾ? ನಿಮ್ಗೆ ಸಹಾಯನೇ ಅವರಿಂದ ಏನು ಸಹಾಯನೇ ಪಡೆದಿಲ್ವಾ ನೀವು? ಈ ರೀತಿ ಮಾತಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಇದು ಕ್ಷಮೆ ಕೇಳಬೇಕಂತ ನಾನು ನಮ್ಮ ಸಂಘಟನೆ ಒತ್ತಾಯಿಸುತ್ತೆ.